ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಎಲೆಕೋಸಲ್ಲಿ ನಾವು ಯಾವ ರೀತಿ ಗೋಬಿ ಮಂಚೂರಿ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮನೇಲಿ ಮಕ್ಕಳೆಲ್ಲ ತುಂಬ ಕೇಳ್ತಿರ್ತಾರೆ. ಸೊ ಆ ಟೈಮಲ್ಲಿ ನೀವು ಈ ಥರದ್ದು ಸಿಂಪಲಾಗಿ ಮಾಡಿಕೊಡ್ಬೋದು. ಹೊರ್ಗಡೆ ಎಲ್ಲ ತಿನ್ನೋದು ಅಷ್ಟು ಒಳ್ಳೇದಲ್ಲ, ಯಾವ ಆಯಿಲ್ ಯೂಸ್ ಮಾಡಿರ್ತಾರೋ ಅಂತ ಭಯ ಆಗ್ತಿರುತ್ತೆ. ಏನೇನು ಯೂಸ್ ಹಾಕಿರ್ತಾರೋ, ಅದರಲ್ಲೂ ಟೇಸ್ಟಿಂಗ್ ಪೌಡರ್ ಎಲ್ಲ ಹಾಕಿರ್ತಾರೆ, ಅದೆಲ್ಲ ನಮಗೆ ಒಳ್ಳೇದಲ್ಲ ಹೆಲ್ತಿಗೆ. ಸೊ ಹಾಗಾಗಿ ಮನೆಯಲ್ಲೇ ಯಾವ ರೀತಿ ಮಾಡ್ತಾರೆ ಸಿಂಪಲಾಗಿ ಅನ್ನೋದನ್ನ ಇವತ್ತಿನ ಈ ವ್ಲಾಗಲ್ಲಿ ತೋರಿಸ್ತೀನಿ. ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬಾ ಸಿಂಪಲ್. ನನಗೆ ಏನು ಅಡುಗೆ ಬಗ್ಗೆ ಗೊತ್ತಿಲ್ಲ, ನಾನೇ ಮಾಡಿದ್ದೀನಿ ಅಂದರೆ ಇನ್ನು ನಿಮ್ಮ ಕೈಲಾಗಲ್ವ ಮಾಡೋಕ್ಕೆ? ಖಂಡಿತ ಆಗುತ್ತೆ. ತುಂಬ ಸಿಂಪಲ್, ತುಂಬ ತುಂಬ ವೆರಿ ವೆರಿ ಸಿಂಪಲ್, ಬೇಗ ಆಗೋಂಥ ರೆಸಿಪಿ. ಮಾಡಿ, ಟ್ರೈ ಮಾಡಿ, ಓಕೆನಾ? ಓನಪ್ಪ, ನಮ್ಮ ಪಾಪಕ್ಕೆ ತುಂಬ ಇಷ್ಟ. ಬನ್ನಿ ಇವತ್ತಿನ ವಿಡಿಯೋ. ಈ ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಲೈಕ್ ಮಾಡಿ ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲೀಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲದೆ ನಿಮಗೆ ನೆಕ್ಸ್ಟ್ ಯಾವ ಥರ ವಿಡಿಯೋ ಬೇಕು ಅಂತ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಬರ್ದು ನೀವು ತಿಳಿಸ್ಬೋದು. ಲೇಟಾದರೂ ನಾನು ಮಾಡ್ತೀನಿ, ಓಕೆನಾ? ವಿಡಿಯೋ ಓಕೆನಾ? ನೀವು ಯಾರೂ ಬೇಜಾರು ಮಾಡ್ಕೊಬೇಡಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನೀಗ ತೋರಿಸ್ತಾ ಹೋಗ್ತೀನಿ. ಆಮೇಲೆ ಇನ್ನೊಂದು ಹೇಳಬೇಕು, ಗೋಬಿ ಬಂದು ಆರೋಗ್ಯಕ್ಕೆ ಒಳ್ಳೆಯದ ಹೆಂಗೆ ಅಂತ ತುಂಬ ಥಿಂಕ್ ಮಾಡ್ತಿರ್ತೀರ. ಅದು ಅಷ್ಟು ಒಳ್ಳೆಯದಲ್ಲ. ತಿಂಗ್ಳಿಗೆ ಒಂದು ಸತಿ ತಿನ್ನೋದು ಬೆಟರು. ನಾವು ಯಾವಾಗಲೂ ತಿಂತಿದ್ರೆ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇದನ್ನು ನಾನು ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳ್ತಾ ಇದ್ದೀನಿ. ನೋಡಿ, ಈ ರೀತಿ ಆಗಿದೆ, ಸಿಂಪಲಾಗಿ ಆಗಿದೆ, ತುಂಬ ಟೇಸ್ಟಿಯಾಗಿದೆ. ನೋಡಿ ಇಲ್ಲಿ ಈ ರೀತಿ ನಾನಿಲ್ಲಿ ದಪ್ಪ ದಪ್ಪ ಹೆಚ್ಕೊಟ್ಬಿಟ್ಟಿದ್ದಾರೆ ನಮ್ಮ ಹಸ್ಬೆಂಡು. ನೀವು ಈ ರೀತಿ ಮಾಡಬೇಡಿ, ಸಣ್ಣಕ್ಕೆ ತುರ್ಕೊಳ್ಳಿ. ತೋರಿಸ್ತೀನಿ ನಿಮಗೆ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ಬೇಕಾಗಿರೋ ಇಂಗ್ರೀಡಿಯೆಂಟ್ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಚಿಲ್ಲಿ ಪೌಡರ್ ತೋರಿಸ್ತಾ ಇದ್ದೀನಿ, ಅಂದರೆ ಖಾರದ ಪುಡಿ ಯಾವುದಾದ್ರೂ ಓಕೆ. ನೆಕ್ಸ್ಟ್ ಟೊಮೊಟೊ ಸಾಸ್, ಏನಪ್ಪ ಕೊಟ್ಟೆ ಟೊಮೊಟೊ ಸಾಸು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೆಣಸಿನ ಪುಡಿ, ಪೆಪ್ಪರ್ ಪೌಡರ್ ಅಂತಾರಲ್ವ ಅದು. ನೆಕ್ಸ್ಟ್ ಬೇಕಾಗಿರೋದೇ ಮೇನ್ ಇಂಗ್ರೀಡಿಯೆಂಟ್ ಜೋಳದ ಹಿಟ್ಟು, ಅಂದರೆ ಕಾರ್ನ್ಫ್ಲೋರ್, ಓಕೆನಾ? ಇದು ತುಂಬಾ ಮೇನ್ ಇಂಪಾರ್ಟೆಂಟ್. ನೆಕ್ಸ್ಟು ಮೈದಾ ಹಸಿಟ್ಟು ಬೇಕು, ಅದು ಸ್ಕಿಪ್ ಆಗಿದೆ, ನಿಮಗೆ ತೋರಿಸಿಲ್ಲ. ಬಟ್ ಮೈದಾ ಹಸಿಟ್ಟು ಯೂಸ್ ಮಾಡಿದ್ರೇ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸೋಯಾ ಸಾಸ್ ತೊಗೊಂಡಿದ್ದೀನಿ ಮತ್ತು ವಿನೆಗರ್ ತೊಗೊಂಡಿದ್ದೀನಿ. ಇದೆಲ್ಲ ಪ್ರಾವಿಜನ್ ಸ್ಟೋರಲ್ಲಿ ಸಿಗತ್ತೆ. 70 ರೂಪಾಯಿ ಕೊಟ್ಟರೆ ಇದು ಕೊಡ್ತಾರೆ. ಈ ರೀತಿಯಾಗಿ ಫಸ್ಟು ತುರ್ಕೊಳ್ಳಿ ನೀವು, ಈ ಥರ ಹೆಚ್ಕೋಬೇಡಿ. ಈಗಲೇ ಹೇಳ್ತಿದ್ದೀನಿ, ನಾನು ಏನೇ ಮಾಡಿದರೂ ಅದರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಈಗಲೇ ಕ್ಲಿಯರ್ ಮಾಡೋದಲ್ವ. ಸೊ ಹಾಗಾಗಿ ನೆಕ್ಸ್ಟ್ ನಾನಿಲ್ಲಿ ಫಸ್ಟು ತುರ್ಕೊಂಡಿರೋ ಎಲೆಕೋಸಿಗೆ ಮೈದಾ ಹಸಿಟ್ಟು, ಕಡಲೆ ಹಸಿಟ್ಟು ಎರಡು ಹಾಕಿ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಒಂದು ಸ್ಪೂನಷ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಹಾಕ್ತಾಯಿದ್ದೀನಿ. ಖಾರ ಚೆನ್ನ ಸ್ಟ್ರಾಂಗ್ ಇದ್ರೇ ಟೇಸ್ಟ್ ಆಗೋದು. ಮೆಣಸಿನ ಪುಡಿಯಿಂದ ಇನ್ನೂ ಒಂಥರ ಟೇಸ್ಟೇ ಆಗುತ್ತೆ ಅನ್ಬೋದು. ನೆಕ್ಸ್ಟ್ ನಾನಿಲ್ಲಿ ಇದಕ್ಕೆ ಒಂದು ಸ್ವಲ್ಪ ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನಿಮಗೆ ಗೊತ್ತಾಗುತ್ತಲ್ಲ ಅದು ಎಷ್ಟಿರುತ್ತೆ, ನಾವು ಎಷ್ಟು ಹಾಕಬೇಕು ಅಂತ. ಸೊ ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಗಾಯ್ಸ್. ನೆಕ್ಸ್ಟ್ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ ಹಾಕ್ತೀನಿ. ಇಲ್ಲೂ ಹಾಕ್ತೀನಿ, ಫ್ರೈ ಮಾಡ್ಬೇಕಾದ್ರೂ ಹಾಕ್ತೀನಿ, ಸ್ವಲ್ಪ ಹಾಕಿ. ಇದು ಎಲೆಕೋಸಲ್ವ, ಹಾಗಾಗಿ ಹೂಕೋಸಾದರೆ ಹೆಂಗೆ ಮಾಡಿದ್ರೂ ಟೇಸ್ಟ್ ಆಗಿಬಿಡುತ್ತೆ, ಬಟ್ ಎಲೆಕೋಸು ಹಂಗಲ್ಲ.
ಅಮ್ಮ.
ಏನಪ್ಪ?
ಅಮ್ಮ.
ಏನು? ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಳ್ಳಿ, ಓಕೆನಾ? ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ ಸ್ವಲ್ಪ ಸ್ವಲ್ಪನೇ. ಆಲ್ರೆಡಿ ನೀರು ಎಲೆಕೋಸಲ್ಲಿ ಇರುತ್ತೆ, ಇದಕ್ಕೆ ಜಾಸ್ತಿ ನೀರು ಹಾಕೋ ನೆಸೆಸಿಟಿ ಇರಲ್ಲ. ನೋಡ್ಕೊಂಡು ನೋಡ್ಕೊಂಡು ಈ ರೀತಿ ಮಾಡ್ಕೊಂಡು ಮಾಡ್ಕೊಂಡು ಕಲಿಸ್ಕೊಳ್ಳಿ. ನಿಜ
ಅಮ್ಮ.
ಇದನ್ನು ಸ್ವಲ್ಪ ನಮ್ಮದು ದಪ್ಪ ದಪ್ಪ ಹೆಚ್ಚಿಬಿಟ್ಟಿದ್ರು ನಮ್ಮ ಹಸ್ಬೆಂಡು.
ಅಮ್ಮ. ಅಮ್ಮ. ಅಮ್ಮ.
ನನಗಿದು ಏನಪ್ಪ ಅಂದರೆ ನಾನು ಮತ್ತೆ ಇದನ್ನೆಲ್ಲ ಮತ್ತೆ ಹೆಚ್ಚಿದೆ. ನಿಜ ಹೇಳಬೇಕು ಅಂದರೆ ನೀಟಾಗಿ ಮತ್ತೆ ಸಣ್ಣದಾಗಿ ಹೆಚ್ಚಿ ಆಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಮೈದಾ ಹಸಿಟ್ಟು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡಿದ್ದಾಯಿತು. ನೋಡಿ ಈ ರೀತಿ ಇಲ್ಲೇ ಮೇನ್ ಇಂಪಾರ್ಟೆಂಟು ಕಲಿಸ್ಕೊಳ್ಳೋದ್ರಲ್ಲೇ ಇರೋವಂಥದ್ದು. ಈ ರೀತಿ ನೀಟಾಗಿ ಕಲಿಸ್ಕೊಳ್ಳಿ. ಈ ರೀತಿ ಕಲಿಸ್ಕೊಂಡು ಕಲಿಸ್ಕೊಂಡು ಈ ರೀತಿ ಸಿಂಪಲಾಗಿ ಉಂಡೆ ಉಂಡೆ ಮಾಡಿ ಬಿಡೋದಷ್ಟೇ, ತುಂಬಾ ಸಿಂಪಲ್ಲು. ನೀವು ಅಷ್ಟೇ ನೀಟಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ನೀವು ಒಂದು ಸ್ವಲ್ಪ ಹೊತ್ತು ಬಿಡ್ಬೋದು. ನೆಕ್ಸ್ಟ್ ನಾನು ಇಲ್ಲೊಂದು ಸ್ವಲ್ಪ ಮೈದಾ ಹಸಿಟ್ಟು ಕೂಡ ಹಾಕ್ತಾಯಿದ್ದೀನಿ. ಮೈದಾ ಹಸಿಟ್ಟು ಹಾಕಿ ಚೆನ್ನಾಗಿ ಇನ್ನೂ ಸ್ವಲ್ಪ ಕಲಿಸ್ಕೊಳ್ಳಿ, ಓಕೆನಾ? ನಿಮಗೆ ಅದು ಸ್ಕಿಪ್ ಆಗಿದೆ ಮೈದಾ ಹಸಿಟ್ಟು ಹಾಕಿಲ್ದಿರೋದು. ನೀವು ಅನ್ಕೋಬೋದು ಇದು ಕಾರ್ನ್ಫ್ಲೋರ್ ಅಂತ, ಆದರೆ ಮೈದಾ ಹಸಿಟ್ಟು ಹಾಕಿದ್ರೇ ಟೇಸ್ಟ್ ಆಗೋದು. ಸ್ಕಿಪ್ ಆಗಿದೆ ಅದು ವೀಡಿಯೋದಲ್ಲಿ ಅಷ್ಟೇ, ತೋರಿಸೋದ್ರಲ್ಲೂ ಅಷ್ಟೇ. ಬಟ್ ಮೈದಾ ಹಸಿಟ್ಟು ನೀವು ಸೇರಿಸ್ಕೊಳ್ಳಿ, ಸ್ವಲ್ಪ ಹಾಕ್ಕೊಳ್ಳಿ. ಅಂದರೆ 3/4%, ಮುಕ್ಕಾಲು ಬೌಲಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ರೆ ಅರ್ಧಕ್ಕಿಂತ ಒಂಚೂರು ಕಮ್ಮಿ ಅಷ್ಟು ಮೈದಾ ಹಸಿಟ್ಟು ತಗೊಳ್ಳಿ, ಓಕೆನಾ?
ಅಮ್ಮ.
ಜಾಸ್ತಿ ಕಾರ್ನ್ಫ್ಲೋರೇ ಇಂಪಾರ್ಟೆಂಟು, ಬಟ್ ಮೈದಾ ಹಸಿಟ್ಟು ಇದ್ರೂ ಇನ್ನೂ ಈ ಥರ ಸಾಫ್ಟಾಗಿ ಬರುತ್ತೆ. ಮೇಲ್ಗಡೆ ಗರಿ ಗರಿ ಬಂದು ಕೆಳಗಡೆ ಸಾಫ್ಟಾಗಿ, ಒಳಗೆಲ್ಲ ಸಾಫ್ಟಾಗಿ ಬಂದಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನಿಜವಾಗ್ಲೂ ಇದು ನಮ್ಮ ಹಸ್ಬೆಂಡ್ ದಪ್ಪ ದಪ್ಪ ಹೆಚ್ಚಿಕೊಟ್ಬಿಟ್ಟಿದ್ದಾರೆ. ನಾವು ಆಫ್ಟರ್ ಲಾಂಗ್ ಟೈಮ್ ಮನೇಲಿ ಟ್ರೈ ಮಾಡಿದ್ದು. ಆದರೂ ನಾನು ಇದನ್ನು ವೀಡಿಯೋ ಮಾಡಿದೆ. ತುಂಬ ಕೆಲವೊಂದು ಮಿಸ್ಟೇಕ್ ಆಗತ್ತೆ ಅಂತ ಫಸ್ಟಿಗೆ ಮಾಡ್ತಿರೋರಿಗೆ ಈ ಥರ ಮಿಸ್ಟೇಕೆಲ್ಲ ನೀವು ಫಸ್ಟಿಗೆ ನಿಮಗೆ ಮಾಡಿದಾಗ ಒಂದು ಸ್ವಲ್ಪ ಕೆಡಬೋದು, ಬಟ್ ಎರಡನೇ ಸತಿ ತುಂಬ ಟೇಸ್ಟ್ ಆಗುತ್ತೆ. ನೀವು ಈ ತುರಿಯೋದ್ರಲ್ಲಿ ತುರಿದ್ಬಿಟ್ರೆ ಈ ಥರ ಟೆನ್ಷನ್ನೇ ಇರಲ್ಲ. ಏನು ಮಾಡೋದು ಅಂತ ನಂಗೆ ಗೊತ್ತಾಗಲಿಲ್ಲ, ಸುಮ್ಮನೆ ವೇಸ್ಟ್ ಕೂಡ ಮಾಡೋಕ್ಕಾಗಲ್ವಲ್ಲ. ಹಾಗಾಗಿ ಮತ್ತೆ ಎಲ್ಲ ನೀಟಾಗಿ ತೊಗೊಂಡು ಒಂದು ಸತಿ ಮತ್ತೆ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು ಗೈಸ್. ಅವತ್ತು ನನ್ನ ಫಜೀತಿ ಯಾಕೆ ಹೇಳ್ತೀರಾ, ಸೊ ಆ ರೀತಿ ಆಯ್ತು ಅವತ್ತು.
ನೀವು ಅಷ್ಟೇ ಜಾಸ್ತಿ ನೀರು ಹಾಕ್ಬಿಡೋದು, ತಳ್ಳಗೆ ಮಾಡ್ಕೊಳ್ಳೋದು, ಕಡಿಮೆ ನೀರು ಹಾಕೊಳ್ಳೋದು, ಹಿಟ್ಟಿಟ್ಟು ಥರ ಆ ಥರ ಎಲ್ಲ ಚೆನ್ನಾಗಿರಲ್ಲ. ನೀಟಾಗಿ ನೀವು ಎರಡು ಮೈದಾ ಹಸಿಟ್ಟು ಕಾರ್ನ್ಫ್ಲೋರ್ ಎರಡು ಸಮ ಸಮ ಕೂಡ ನೀವು ಹಾಕೋಬೋದು. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಓಕೆ, ನೀವು ಹಾಕೋ ಮಾಡಿದ್ರೂ ಟೇಸ್ಟಾಗಿರುತ್ತೆ. ಎಷ್ಟು ಮೈದಾ ಹಸಿಟ್ಟು ತೊಗೋತೀರಾ ಅದೇ ಸಮ ಪ್ರಮಾಣದಷ್ಟು ಕಾರ್ನ್ಫ್ಲೋರ್ ಅಂದರೆ ಜೋಳದ ಹಿಟ್ಟು ಕೂಡ ನೀವು ತೊಗೋಬೋದು. ಏನು ಮಾಡಿದ್ರೂ ಉಂಡೆ ಕಟ್ಟೋಕ್ಕೆ ಬರ್ತಿಲ್ಲ, ಯಾಕೆಂದರೆ ಇದು ದಪ್ಪ ದಪ್ಪ ಇರೋದ್ರಿಂದ ಹಿಂಗೆ ಹಾಕಿದ ತಕ್ಷಣ ಉದುರು ಬಿಡುತ್ತೆ ಅನ್ನೋದು ಒಂದು ಐಡಿಯಾ ತಲೆಯಲ್ಲಿ ನನಗೆ. ಆದರೂ ನಾನು ಒಂದು ಸತಿ ಎಣ್ಣೆಲ್ಲ ಹಾಕಿ ಟ್ರೈ ಮಾಡ್ತೀನಿ. ನೋಡಿ ಇಲ್ಲಿ ಟ್ರೈ ಮಾಡ್ತೀನಿ. ಈಗ ನಾನು ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಈಗ ಒಂದು ಸ್ವಲ್ಪ ಹಾಕ್ತೀನಿ, ಹೇಗೆ ಬರುತ್ತೆ ಏನು ಅಂತ ಟ್ರೈ ಮಾಡೋಕ್ಕೆ. ಬಟ್ ಅದು ಈ ರೀತಿ ಆಗಿಬಿಡುತ್ತೆ, ಎಲ್ಲ ಬಿಟ್ಕೊಬಿಡುತ್ತೆ.
ಆಮೇಲೆಲ್ಲ ಮತ್ತೆ ನೀಟಾಗಿ ತೆಗ್ದ್ಬಿಟ್ಟು ಸಣ್ಣಕ್ಕೆ ಹೆಚ್ಚಿಬಿಟ್ಟು ಫಸ್ಟ್ ಈ ರೀತಿ ಉಂಡೆ ಉಂಡೆ ಮಾಡ್ಕೊಂಡಾದರೂ ಬಿಡ್ಬೋದು, ಹಾಗೇನಾದರೂ ಬಿಡ್ಬೋದು. ಆಮೇಲೆ ಸರಿ ಆಯಿತು, ಫುಲ್ ಸಣ್ಣ ಕೆಚ್ಚಿ ಈ ರೀತಿ ಬಿಟ್ಟೆ. ಹಾಂ ಓಕೆ, ನನಗೆ ಇವಾಗ ಒಂದು ಸ್ವಲ್ಪ ಮನ್ಸಿಗೆ ಸಮಾಧಾನ ಆಯಿತು. ನೀವು ಈ ರೀತಿ ಉಂಡೆ ಉಂಡೆ ಮಾಡಿಟ್ಟಾದರೂ ನೀವು ಹಾಕ್ಬೋದು. ಇಲ್ಲಾಂದರೆ ಕೈಯಲ್ಲಿ ತುರಿದ್ರೆ ನೀಟಾಗಿ ಬರುತ್ತೆ, ಫ್ರಾಂಕಾಗಿ ನೀಟಾಗಿ ಚೆನ್ನಾಗಿ ಬರುತ್ತೆ. ನೀವು ಎಷ್ಟಾದರೂ ಹಾಕೋಬೋದು, ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ಈಗ ತುರೀರಿ ಅಂತಲೇ ನಾನು ಹೇಳೋದು ನಿಮಗೆ, ಕಟ್ ಮಾಡಬೇಡಿ, ಓಕೆನಾ ಗೈಸ್? ಈ ವಿಡಿಯೋದಲ್ಲಿ ನಿಮ್ಗೆ ಎಷ್ಟೊಂದು ನಾನು ಮಿಸ್ಟೇಕ್ ಮಾಡಿದ್ರು ಯಾವ ರೀತಿ ನಾವು ಇಂಪ್ರೂವ್ ಮಾಡೋದು ಅಂತಲೂ ನಾನು ಹೇಳಿದ್ದೀನಿ. ಆ್ಯಂಡ್ ಕರಿಬೇಕಾದ್ರೆ ಫುಡ್ ಕಲರ್ ಹಾಕ್ತಾರೆ ಒಬ್ಬೊಬ್ಬರು, ರೆಡ್ ಕಲರ್ದು, ಬಟ್ ನಾನು ಸ್ಕಿಪ್ ಮಾಡಿದ್ದೀನಿ. ಸೊ ಅದಕ್ಕೆ ನಿಮ್ಗೆ ಇಲ್ಲಿ ಕಲರ್ ಕಾಣಿಸ್ತಲ್ಲ, ಓಕೆನಾ? ಇಲ್ಲಿ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡೆ. ನೆಕ್ಸ್ಟು ಎಲ್ಲ ಕರ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕಿ ಈಗ ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ ಗಾಯ್ಸ್. ನೆಕ್ಸ್ಟು ಒಂದು ಬೌಲ್ ತೊಗೊಳ್ಳಿ, ಅದಕ್ಕೆ ಸೋಯಾ ಸಾಸ್ ಹಾಕ್ಕೋತಾ ಇದ್ದೀನಿ ಸ್ವಲ್ಪ. ತುಂಬಾ ಇದಾಯಿತು. ಸ್ವಲ್ಪ ವಿನೆಗರ್ ಹಾಕ್ಕೋತಾ ಇದ್ದೀನಿ. ಸೋಯಾ ಸಾಸು ವಿನೆಗರ್ ಹಾಕ್ಕೊಂಡು ಈಗ ಎರಡೂ ಸ್ವಲ್ಪ ಲೋ ಫ್ಲೇಮ್ ಕೊಡಿ, ಹೈ ಫ್ಲೇಮ್ ಕೊಡಬೇಡಿ. ಯಾಕೆಂದರೆ ಅವು ಸ್ವಲ್ಪ ಸ್ಪೈಸಸ್ ಆಗಿರೋದ್ರಿಂದ ತಕ್ಷಣ ಶಾಖ ಬಂದಾಗ ಇದಾಗ್ಬಿಡುತ್ತೆ. ಸೊ ಹಾಗಾಗಿ ಈ ಫ್ರೈ ಪ್ಯಾನ್ಗೆ ನಾನಿವಾಗ soya sauce, vinegar, tomato sauce ಮೂರು ಹಾಕ್ತೀನಿ.
ನಾನು ಆಗಲೇ ಹೇಳ್ದಂಗೆ ಹೈ ಫ್ಲೇಮ್ ಕೊಡಬೇಡಿ, ಲೋ ಫ್ಲೇಮ್ ಕೊಡಿ. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹುರಿಯೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹುರಿದ್ರೂ ಆಗುತ್ತೆ. ಈಗ ನೀಟಾಗಿ ಈ ರೀತಿ ಫ್ರೈ ಮಾಡ್ತಾಯಿದ್ದೀನಿ ನಾನು. ಗಾಯ್ಸ್, ನೀವು ಸ್ವಲ್ಪ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ಏಕೆಂದರೆ ಫಸ್ಟ್ ಟೈಮ್ ಮಾಡೋರು ಕೂಡ ನೋಡ್ತಿರ್ತೀರ, ಎಕ್ಸ್ಪೀರಿಯೆನ್ಸ್ ಆಗಿರೋರು ಕೂಡ ನೋಡ್ತಾರೆ ಅಂತ, ಓಕೆನಾ? ನೆಕ್ಸ್ಟ್ ನಾನು ಆಗಲೇ ಹೇಳ್ದಂಗೆ ಒಂದು ಲೋಟ ಫುಲ್ಲು ಟೊಮೊಟೊ ಸಾಸ್ ಹಾಕ್ತಾಯಿದ್ದೀನಿ. ಗೋಬಿ ಮೇಲೆ ಡಿಪೆಂಡ್ ಆಗಿರುತ್ತೆ ನೀವು ಎಷ್ಟು ಹಾಕಬೇಕು ಅಂತ, ಓಕೆನಾ? ನೋಡಿ ಇಲ್ಲಿ ತುಂಬ ಚೆನ್ನಾಗಾಗಿದೆ ಕಲರ್. ಟೊಮೊಟೊ ಸಾಸಲ್ಲಿ ನಾನು ಹೊರ್ಗಡೆ ತಂದಿರೋದ್ರಿಂದ ಕಲರ್ ಯೂಸ್ ಮಾಡಿಬಿಟ್ಟಿದ್ದಾರೆ ಅದರೊಳಗೆ, ಹಾಗಾಗಿ ಗೋಬಿ ಕಲರ್ ಬಂತು. ಬಟ್ ಮನೆಯಲ್ಲೇ ಟೊಮೊಟೊ ಸಾಸ್ ಯೂಸ್ ಮಾಡಿದ್ರು ಕಲರ್ ಬರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ಗೈಸ್. ನೆಕ್ಸ್ಟು ಇದನ್ನು ನಾನು ಮನೆಯಲ್ಲೇ ಮಾಡಿದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಗಾಯ್ಸ್, ನಾನು ಆಗಲೇ ಹೇಳ್ದಂಗೆ ಟೊಮೊಟೊ ಸಾಸ್ ಮನೇಲಿ ಮಾಡಿದ್ರು ಗೋಬಿ ಕಲರ್ ಬರುತ್ತೆ, ಓಕೆನಾ? ನೋಡಿ, ಈ ರೀತಿ ಆಗಿದೆ. ಈಗ ನಾನಿಲ್ಲಿ ಖಾರದ ಪುಡಿ ಹಾಕ್ತೀನಿ. ನಿಮಗೆ ರುಚಿಗೆ ಎಷ್ಟು ಬೇಕು ಖಾರದ ಪುಡಿ ನೋಡ್ಕೊಳ್ಳಿ. ಆಚೆ ಖಾರದ ಪುಡಿ ಏನಕ್ಕೆ ಯೂಸ್ ಮಾಡ್ತೀನಿ ಅಂದರೆ ಸ್ವಲ್ಪ ಖಾರ ಇರುತ್ತೆ. ಸೊ ಹಾಗಾಗಿ ನಾನು ಮನೇಲೂ ಕೂಡ ಅದನ್ನೇ ಯೂಸ್ ಮಾಡೋದು. ಈಗ ನೀಟಾಗಿ ಈ ರೀತಿ ತಿರುಕೋತಿದ್ದೀನಿ, ಇಲ್ಲಾಂದರೆ ಖಾರದ ಪುಡಿ ಸ್ಮೆಲ್ ಬರ್ತಿರುತ್ತದು ಅದಕ್ಕೆ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೋಡಿ, ಇಲ್ಲಿ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ಗಾಯ್ಸ್. ಈಗ ಫುಲ್ಲು ಆಲ್ಮೋಸ್ಟ್ ಒಂದು 90%, 95% ಮುಗೀತು. ಒಂದು ಸ್ಪೂನಷ್ಟು ಪೆಪ್ಪರ್ ಪೌಡರ್, ಅಂದರೆ ಮೆಣಸಿನ ಪೌಡರ್, ಇದೇ ಮೇನ್ ಇಂಗ್ರೀಡಿಯೆಂಟ್. ಅಂದರೆ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ಇದು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಒಂದು ದಿವಸ ನಾನು ಸ್ಕಿಪ್ ಮಾಡಿ ಕೂಡ ಮಾಡಿದೆ, ಅಷ್ಟು ಟೇಸ್ಟ್ ಇರಲಿಲ್ಲ. ಸೊ ಹಾಗಾಗಿ ನಿಮಗೆ ಫಸ್ಟೇ ಹೇಳ್ತಿದ್ದೀನಿ. ಬನ್ನಿ, ಇಲ್ಲಿ ನಾನು ಇವಾಗ ಎಷ್ಟು ಕರ್ದಿಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ತುಂಬ ಕಷ್ಟನೇ ಪಟ್ಟೆ ಇದನ್ನು ಕರಿಯೋಕ್ಕೆ, ದಪ್ಪ ದಪ್ಪ ಹೆಚ್ಚಿರೋದ್ರಿಂದ. ನೋಡಿ, ಇಷ್ಟು ಕರ್ದಿದ್ದೀನಿ. ಇಷ್ಟು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋದು. ನೋಡಿ, ಈಗ ಅಷ್ಟು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಂಡಾಗಿದೆ. ನೋಡಿದ್ರಲ್ಲ, ತುಂಬ ಚೆನ್ನಾಗಿದೆ ಗೋಬಿ. ನಮ್ಮ ಪಾಪು ತುಂಬ ಇಷ್ಟಪಟ್ಟರು, ಹಸ್ಬೆಂಡ್ ಇಷ್ಟಪಟ್ಟರು. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ನನಗೆ ಹೇಳಿ, ಓಕೆನಾ? ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸೋದು ಅಷ್ಟೇ. ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಂಡ್ ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್, ಬೇಗ ಬೇಗ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡೋದು ಮಾತ್ರ ಮರಿಬೇಡಿ, ಓಕೆನಾ? Love you all, thank you so much, lots of love friends. ಇಷ್ಟೋ ತನಕ ವಿಡಿಯೋ ನೋಡೋದಕ್ಕೆ ಬಾಯ್.